ದೇಣಿಗೆ ಕೊಡಿಸೋ ನೆಪದಲ್ಲಿ ಎನ್ಜಿಒಗೆ 2 ಕೋಟಿ ಪಂಗನಾಮ ಹಾಕಲಾಗಿದೆ. ಎರಡೇ ದಿನದಲ್ಲಿ ಬರೋಬ್ಬರಿ 2 ಕೋಟಿಗೂ ಅಧಿಕ ಹಣ ದೋಖ ಆಗಿದೆ. ಬಾಗಲಕೋಟೆಯ ಜಯಭಾರತ ಮಾತೆ ಎನ್ಜಿಒ ಸಂಸ್ಥೆಗೆ ಆಗಿರೋ ಮಹಾವಂಚನೆ ಇದು. ಎರಡೇ ದಿನದಲ್ಲಿ ಬರೋಬ್ಬರಿ 2 ಕೋಟಿಗೂ ಹೆಚ್ಚು ಹಣ ಮೋಸ ಮಾಡಲಾಗಿದೆ. ಅಸ್ಸಾಂ, ಪಶ್ಚಿಮ ಬಂಗಾಳದ ವಂಚಕರಿಂದ ಎನ್ಜಿಒ ಸಂಸ್ಥೆಗೆ ದೋಖ ಆಗಿರೋದು. ಎನ್ಜಿಒ ಖಾತೆ ಹ್ಯಾಕ್ ಮಾಡಿ 2 ಕೋಟಿ ವಂಚನೆ ಮಾಡಿದ್ದಾರೆ ಸೈಬರ್ ಖದೀಮರು. ಸೈಬರ್ಗಳ ವಿರುದ್ಧ ಎನ್ಜಿಒ ಮುಖ್ಯಸ್ಥ ಶಶಾಂಕ್ ಕುಮಾರ್ ದೂರನ್ನ ಕೊಟ್ಟಿದ್ದಾರೆ. ಕೋಟಿ ಕೋಟಿ ವಂಚನೆ ಮಾಡಿರೋ ಪ್ರಕರಣ ಇದು. ದೇಣಿಗೆ ಕೊಡಿಸೋ ನೆಪದಲ್ಲಿ ಎನ್ಜಿಒಗೆ 2 ಕೋಟಿ ರೂಪಾಯಿ ಪಂಗನಾಮ ಹಾಕಲಾಗಿದೆ. ಎರಡೇ ದಿನದಲ್ಲಿ 2 ಕೋಟಿಗೂ ಅಧಿಕ ಹಣ ವಂಚನೆ ಆಗಿರೋದು. ಬಾಗಲಕೋಟೆಯ ಜಯ ಭಾರತ ಮಾತೆ ಎನ್ಜಿಒ ಸಂಸ್ಥೆಗೆ ಆದ ಮಹಾವಂಚನೆ ಇದು. ಈಗ ಎನ್ಜಿಒ ಮುಖ್ಯಸ್ಥ ಶಶಾಂಕ್ ಕುಮಾರ್ ದೂರು ಕೊಟ್ಟಿದ್ದಾರೆ. ವೃದ್ಧಾಶ್ರಮ ಹಾಗೂ ನಿರ್ಗತಿಕರ ಕೇಂದ್ರಗಳನ್ನ ನಡೆಸ್ತಾ ಇದ್ದ ಶಶಾಂಕ್ ಸಿಎಸ್ಆರ್ ಫಂಡ್ಗಾಗಿ ಕಂಪನಿಗಳನ್ನ ಶಶಾಂಕ್ ಸಂಪರ್ಕಿಸ್ತಾ ಇದ್ರು. ಈ ಬಗ್ಗೆ ಮಾಹಿತಿ ತಿಳಿದು ಬಾಗಲಕೋಟೆಗೆ ಭೇಟಿ ನೀಡಿದ್ರು ವಂಚಕರು. ವಿವಿಧ ಕಂಪನಿಗಳಿಂದ ದೇಣಿಗೆ ಕೊಡಿಸೋದಾಗಿ ವಂಚಕರು ನಂಬಿಸಿದ್ರು. ಕೆವೈಸಿ ಮಾಹಿತಿ ಪಡೆಯೋ ನೆಪದಲ್ಲಿ ಶಶಾಂಕ್ ಮೊಬೈಲ್ ಅನ್ನ ಪಡೆದು ಹ್ಯಾಕ್ ಮಾಡಿದ್ದಾರೆ. ಜಯಭಾರತ ಮಾತೆ ಸಂಸ್ಥೆಯ ಬ್ಯಾಂಕ್ ವಿವರವನ್ನ ವಂಚಕರು ಪಡ್ಕೊಂಡಿದ್ದಾರೆ. ಎನ್ಜಿಒ ಸಂಸ್ಥೆಯಲ್ಲಿದ್ದ ಹಣವನ್ನ ತಮ್ಮ ಖಾತೆಗೆ ಗ್ಯಾಂಗ್ ವರ್ಗಾಯಿಸಿಕೊಂಡಿದೆ. ದಿನದಲ್ಲಿ ಬರೋಬ್ಬರಿ 2 ಕೋಟಿ ಹಣವನ್ನ ವಂಚಕರು ಲಪಟಾಯಿಸಿದ್ದಾರೆ. ಬಾಗಲಕೋಟೆ ಸಿಇಎನ್ ಠಾಣೆಗೆ ದೂರು ನೀಡಿದ್ದಾರೆ ಎನ್ಜಿಒ ಮಾಲೀಕ ಶಶಾಂಕ್. ದೇಣಿಗೆ ಕೊಡಿಸೋ ನೆಪದಲ್ಲಿ ಎನ್ಜಿಒಗೆ 2 ಕೋಟಿ ದೋಖಾ ಆದಂತ ಪ್ರಕರಣ ಇದು. ಜಯಭಾರತ ಸಂಸ್ಥೆಯ QR code online ಗೇಮ್ಗೆ ಬಳಕೆ. ಆನ್ಲೈನ್ ಗೇಮ್ಗೆ ಸಂಸ್ಥೆಯ QR code ಅನ್ನ ಖದೀಮರು ಬಳಸಿಕೊಂಡಿದ್ರು. ಗೇಮ್ನಲ್ಲಿ ಗೆದ್ದೋರಿಗೆ ಸೋತೋರಿಗೆ ಹಣ ಹಾಕೋಕೆ ಸಂಸ್ಥೆಯ ಖಾತೆಯನ್ನ ಬಳಕೆ ಮಾಡಿಕೊಂಡಿದ್ರು. ಸಂಸ್ಥೆಯ ಅಕೌಂಟ್ ಹ್ಯಾಕ್ ಮಾಡಿ ಮೊಬೈಲ್ಗೆ ಮೆಸೇಜ್ ಬರದಂತೆ ಮಾಡಿದ್ರು. 2 ದಿನದಲ್ಲಿ ಸಂಸ್ಥೆ ಖಾತೆಯಿಂದ ಬರೋಬ್ಬರಿ 76,000 ಬಾರಿ ಟ್ರಾನ್ಸಾಕ್ಷನ್ ಆಗಿದೆ. 2 ಕೋಟಿ ಹಣ ಸೇರ್ತಾ ಇದ್ದಂತೆ ತಮ್ಮ ಖಾತೆಗೆ ವರ್ಗಾಯಿಸಿಕೊಂಡಿದ್ದಾರೆ ಸೈಬರ್ಗಳು.
ನಿಮ್ಮೆಲ್ಲ ಮೊಬೈಲ, ಆಧಾರ್ ಕಾರ್ಡ ಮತ್ತು ಪ್ಯಾನ್ ಕಾರ್ಡ್ ಎಲ್ಲ ತೊಗೊಂಡು ಬರ್ಬೇಕಂತಂದರು. ನಾನು ಎಲ್ಲ ತೊಗೊಂಡು ಹೋಗಿ ಅವ್ರ ಕೈಲಿ ಕೊಟ್ಟರಿ. ಕೊಟ್ಟ ತಕ್ಷಣ ಅವ್ರು ಏನು ಮಾಡಿದ್ರು, KYC ಮಾಡ್ತೇನೆ, ನಿಮ್ಮ ಮೊಬೈಲ್ ಕೊಟ್ಟರೆ ಅಂದಾಗ ಒಂದು OTP app ಅಂತ ಒಂದು ಹೆಸರಿದೆ, ಅದು ಇನ್ಸ್ಟಾಲ್ ಮಾಡಿದ್ರು. ಅದ್ರಾಗ ಆ ಆ್ಯಪ್ ಇನ್ಸ್ಟಾಲ್ ಮಾಡಿದಾಗ ಅದು ನನಗೂ ಮೆಸೇಜ್ ಬಂತು. ಮೆಸೇಜ್ ಬಂದು ಈ ರೀತಿ ನಿಮ್ಮ KYC ಆಗಿದೆ ಮತ್ತು ಅವ್ರು ನನ್ನ ಮುಂದೆ ಒಂದು 50 ರೂಪಾಯಿ ಒಂದು 70 ರೂಪಾಯಿ ಒಂದು ಟ್ರಾನ್ಸ್ಫರ್ ಮಾಡಿದರು QR ಕೋಡ್ನಲ್ಲಿ. ಆ ಟ್ರಾನ್ಸ್ಫರ್ ಮಾಡಿದಾಗ ನನಗೂ ಸ್ವಲ್ಪ ಯಾಕೋ ನಂಬಿಕೆ ಬಂದಂಗೆ ಆಯಿತು. ಇಲ್ಲಪ್ಪ ಟ್ರಾನ್ಸಾಕ್ಷನ್ ಮಾಡ್ತಾರಂದರೆ ಇದು ಹಾಕ್ಬೋದು ಅಂತ. ಅವ್ರು ಕಂಟಿನ್ಯೂ ನನ್ನ ಜೊತೆ ಇದ್ದರೂ ಕೂಡ ನಾನು ಏನೋ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ರತ್ತು ನನಗೆ ಗಮನಕ್ಕೆ ಬರಲಿಲ್ಲ. ನನ್ನ ಮೊಬೈಲು ನನ್ನ ಜೊತೆನಿತ್ತು, ಅವರು ನನ್ನ ಜೊತೆ ಇದ್ದರು. ಆದರೆ ಯಾವುದೇ ವಿಷಯನೂ ಗೊತ್ತಾಗಿಲ್ಲ, ಮೆಸೇಜು ಬರಲಿಲ್ಲ. ಅದ್ರ ಜೊತೆ ಇವ್ರದ್ದು ಕೂಡ ಸಹಕಾರಿ ಇಲಾಖೆಯಲ್ಲಿ ನಾವು ಮಾಹಿತಿ ತೊಗೊಳತ್ತ ಇವ್ರನ್ನ ಕರ್ಕೊಂಡು ಬಂದಿದ್ದು. ಅವ್ರ ಮಾನವ್ ಘೋಷ್ ಮತ್ತು ಸುರ್ಜಿತ್ ಸರ್ಕಾರ ಅಂತ ಅವ್ರ ಹೆಸರು. ಅವರಿಬ್ಬರು ಕೂಡ ಇಲ್ಲಿ ನಮ್ಮ ಜೊತೆನೇ ಇದ್ದರು. ನಾ ಒಳಗೆ DC ಆಫೀಸ್ನ ಒಳಗಡೆ ಹೋಗಿ ಬರುವವರೆಗೆ ಅವರು ಹೊರಗಡೆ ಇರಲಿಲ್ಲ ಅಲ್ಲಿ. ಈಗ ಟ್ರಾನ್ಸಾಕ್ಷನ್ ಸುಮಾರು 2 ಕೋಟಿ ಮ್ಯಾಗ ಐತ್ರಿ. ಇದು ನಮಗೂ ಏನಂದರೆ ಈ ರೀತಿ ನನ್ನದೇ ಆದ ದುಡ್ಡಲ್ಲ, ಅದು ಬೇರೆದಿಂದ ಬಂದಿದ್ದು. ನಾನು ಕೂಡ ವೃದ್ಧಾಶ್ರಮ ಕಟ್ಟೋದಕ್ಕಾಗಿ ಕೇಳಿದ್ದು, ಆದರೆ ದುಡ್ಡು ಜನರಿಂದ ಎಲ್ಲಿಂದ ದುಡ್ಡು ಬಂದಿದ್ದು ನನಗೆ ಗೊತ್ತಿಲ್ಲ. ಆದ್ರೆ ಬೇರೆ ಯಾವ ಅಕೌಂಟಿಗೆ ಹೋಗಿದ್ದು ಅದು ಕೂಡ ಗೊತ್ತಿಲ್ಲ. ಈ ಅಕೌಂಟಿಂದ ಟ್ರಾನ್ಸಾಕ್ಷನ್ ಸುಮಾರು 2 ಕೋಟಿ ರೂಪಾಯಿವರೆಗೆ ಆಗಿದೆ ಅದು. ಈ ರೀತಿ ಅನ್ಯಾಯ ಆತಂದ್ರೆ ಅದು ಎಲ್ಲರಿಗೂ ಸಮಸ್ಯೆ, ನಾಳೆ ನಮ್ಮದು ಆಡಿಟ್ಗೆ ಸಮಸ್ಯೆ. ಅದರಿಂದ ನಾವು ಪೊಲೀಸರು ಇಲ್ಲ 1.5 ದಿವಸನಾಗ ಐತ್ರಿ 2 ಕೋಟಿವರೆಗೆ ಟ್ರಾನ್ಸಾಕ್ಷನ್ ಆಗೈತಿ. ಅದು 2 ಕೋಟಿ RTGS ಆಗೈತೆ ರೀ. ಇಂಥವ್ರನ್ನ ಪೊಲೀಸರವ್ರಿಗೆ ನಾನು ಒಂದು ಮನವಿ ಏನು ಮಾಡೋದು, ಇಂಥ ಏನು ಮೋಸ ಮಾಡ್ತಾಯಿದ್ರೆ ಅಂಥವ್ರನ್ನ ತಾವು ಜಲ್ದಿ ಹಿಡಿದು ನಮ್ಮಂಥವ್ರಿಗೆ ಸ್ವಲ್ಪ ನ್ಯಾಯ ಕೊಡಬೇಕು ಮತ್ತು ಈ ರೀತಿ ಮೋಸ ಆಗಬಾರ್ದಂತ ಅವರಿಗೆ ಒಂದು ತಕ್ಕ ಪಾಠ ಕಲಿಸ್ಬೇಕಂತ ಒಂದು ಕಳಕಳಿಯಿಂದ ವಿನಂತಿ. ನಿಮ್ಮೆಲ್ಲ ಮೊಬೈಲ್.
ಇದು Asianet news network ಪ್ರಸ್ತುತಿ.